ಒಂದು ಹತ್ತು ನಿಮಿಷ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಕೊರ್ಲಕ್ಕ ಇದು ಕವಚೂರು ಸೊಸೈಟಿ ಸಹಕಾರ ಸಂಘ, ಕವಚೂರು ಸಹಕಾರ ಸಂಘದ ಹಿತ್ಲಕಪ್ಪ ಸಹಕಾರಿ ಸಂಘದ K D C C delegates, K D C ಸಿಗೆ ಪ್ರತಿನಿಧಿ ಆಗಲಿಕ್ಕೆ ಒಂದು ವೋಟಿಂಗ್ ಪವರನ್ನು ಕೊಡ್ತಾರೆ. ಆ ಸಂಬಂಧ ನನ್ನ ಮೇಲೆ ಇವರು ಆರೋಪವನ್ನು ಮಾಡಿದ್ದಾರೆ ಬಿ ಜೆ ಪಿಯವರು, ಕೆ ಜಿ ನಾಯಕ ಮತ್ತು ತಿಮ್ಮಪ್ಪ ಮಡಿವಾಳು, ತೋಟಪ್ಪ ಇನ್ನು ಸಹಚರರು. ಅವರು ಒಂದಿಷ್ಟು ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ. ನಾವು ಗೆಲ್ಸಿದ್ವಿ, ನಮ್ಮ ಸದಸ್ಯರನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ ಅಂತ. ನಾವು ಯಾರನ್ನೂ ಕೂಡ ಅವ್ರ ಸದಸ್ಯರನ್ನ ಕರ್ಕೊಂಡು ಬಂದಿಲ್ಲ. ಮಾಲಿಂಗ ಮಡಿವಾಳ ಅನ್ನೋರು ನಮ್ಮ ಪಕ್ಷದ ಮುಖಂಡರು. ಅವರು ಟಿ ಎಮ್ ಎಸ್ಸಿಗೆ ವೋಟಿಂಗ್ ಪವರನ್ನು ಈ ಹಿಂದೆ ತಗೊಂಡಿದ್ದಾರೆ ಒಂದು ತಿಂಗಳ ಹಿಂದೆ. ಅದೇ ರೀತಿ ನನ್ನ ಹತ್ರ ಹತ್ತನೇ ತಾರೀಕಿಗೆ ಬರ್ತಾರೆ, ಇದೇ ತಿಂಗಳ ಹತ್ತನೇ ತಾರೀಕಿಗೆ ಬರ್ತಾರೆ. ಬಂದಾಗ ನಾವೆಲ್ಲ ಸೇರಿ ಡೆಲಿಗೇಟ್ಸನ್ನು ಕೊಡಿಸ್ತೀವಿ, ಕೆ ಡಿ ಸಿ ಸಿ ಬ್ಯಾಂಕಿಗೆ ವೋಟಿಂಗ್ ಪವರನ್ನು ಕೊಡಿಸ್ತೀವಿ, ಈಗ ನಿಮ್ಮ ಹತ್ರ ಮಾತಾಡಬೇಕು ಅಂತೇಳಿ ಅವರು ಏಳು ಜನ ಬರ್ತಾರೆ. ಮಾಲಿಂಗ ಮಡಿವಾಳು, ನಾಗರಾಜ್ ಒಕ್ಕಲಿಗ, ಕೇಶವ ನಾಯ್ಕ ಮತ್ತು ಮಂಜಮ್ಮ, ಆಮೇಲೆ ಗೌರಮ್ಮ ಮತ್ತು ಗುರುನಾಥ್ ಗೌಡ್ರು, ಇವರು ಏಳು ಜನ ಬಂದು ನನ್ನ ಹತ್ರ ಮಾತಾಡ್ತಾರೆ. ಮಾತಾಡಿ ಎಲ್ಲ ಆಯಿತು, ವೋಟಿಂಗನ್ನು ಪವರನ್ನು ಕೊಡಿಸ್ರಿ. ವಿವೇಕ್ ಭಟ್ರು ನಮ್ಮ ಕ್ಯಾಂಡಿಡೇಟ್, ಕೆ ಡಿ ಸಿ ಸಿಗೆ ನಮ್ಮ ತಾಲೂಕಿಂದ ವಿವೇಕ್ ಭಟ್ರು ಕ್ಯಾಂಡಿಡೇಟು, ಅವರಿಗೆ ನಾವು ವೋಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಯಿತು ಅಂತೇಳಿ ಅದಕ್ಕೆ ಮೀಟಿಂಗನ್ನು ಕರಿಬೇಕಾಗತ್ತೆ. ಮೀಟಿಂಗನ್ನು ಕರೀತಾರೆ. ಮೀಟಿಂಗ್ ಕರೆಯೋದು ಪೂರ್ವದಲ್ಲಿ ಹದಿನಾಲ್ಕನೇ ತಾರೀಕಿನ ದಿವಸ ಮೀಟಿಂಗನ್ನು ಕರಿ ಕರೀಲಿಕ್ಕೆ ಸೆಕ್ರೆಟ್ರಿ ಆಯೋಜನೆ ಮಾಡ್ತಾರೆ. ಹದಿಮೂರನೇ ತಾರೀಕಿನ ದಿವಸ ನಮ್ಮ ಕ್ಯಾಂಡಿಡೇಟನ್ನು ಮಂಜಮ್ಮ ಒಕ್ಕಲಿಗ ಅನ್ನೋರು ಏನಿರ್ತಾರೆ ಅವರನ್ನು ಈ ತಿಮ್ಮಪ್ಪ ಮಡಿವಾಳು ಮತ್ತು ಮಂಜುನಾಥ್ ಒಕ್ಕಲಿಗ ಅಂತೇಳಿ ಅವರಿಬ್ಬರು ಸೇರಿ ಆ ಅಜ್ಜಿಗೆ ಹೆದರಿಸಿ ಬೆದರಿಸಿ ಕರ್ಕೊಂಡು ಹೋಗ್ತಾರೆ. ಆ ಆ ಒಂದು ಅಜ್ಜಿಯ ತಂಗಿ ಮಗ ಮಂಜುನಾಥ್ ಮಡಿವಾಳ ಅಂತ ಇವನು ಮಂಜುನಾಥ್ ಒಕ್ಕಲಿಗ ಅನ್ನೋನು ಏನಿದ್ದಾನೆ, ನೀನು ತಿಮ್ಮಪ್ಪಗೆ ಸಪೋರ್ಟ್ ಮಾಡದೇ ಇದ್ದರೆ ನಾನು ನಿಮ್ಮನೆ ಬಾಗಿಲಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತೇಳಿ ಆ ಅಜ್ಜಿನ ಹೆದರಿಸಿ ನಮ್ಮ ಜೊತೆಗಿರುವಂಥ ಮಂಜಮ್ಮನನ್ನು ಕರ್ಕೊಂಡು ಹೋಗಿ ಅವ್ರ ಮನೇಲಿ ಬಿಡ್ತಾರೆ, ತಿಮ್ಮಪ್ಪ ಮಡಿವಾಳ ಮನೇಲಿ. ಆವಾಗ ನಾವು ಬೆಳಗ್ಗೆ ನಮ್ಗೆ ಈ ಥರ ಆಯಿತು, ಆರಾಯಿತು, ಏನು ಮಾಡೋದು ಅಂತೇಳಿ ನೋಡಿದವಾಗ ನಾವು ಸೀದಾ ಇವ್ರ ಮನೆಗೆ ಹೋದ್ವಿ, ಮಂಜಮ್ಮನ ಮನೆ. ಏನಾಯಿತು ಅಂತೇಳಿ ಅವ್ರ ಮಗನ ಕೇಳಿದ್ವಿ. ಅವ್ರ ಮಗ ರವಿ ಅಂತೇಳಿ ಅವನು ಹೇಳ್ದ, ಇಲ್ಲ ರಾತ್ರಿ ಬಂದು ತಿಮ್ಮಪ್ಪ ಮಡಿವಾಳ ಮತ್ತು ಈ ಮಂಜು ಅನ್ನೋನು ಕರ್ಕೊಂಡು ಹೋಗ್ಬಿಟ್ರು, ನಾನು ಏನು ಹೇಳಿದ್ರು ಕೇಳಲಿಲ್ಲ ಅಂತ. ಕಡೆಗೆ ಬೆಳಗ್ಗೆ ಅವ್ರ ಮನೆ ಹತ್ರ ಹೋಗಿ ಯಾರು ಈ ರವಿ ಮತ್ತು ಮಂಜು ಒಕ್ಕಲಿಗ ಅಂತೇಳಿ ನಮ್ಮ ಕಡೆಯವರು, ಅವರು ಮಂಜು ಒಕ್ಕಲಿಗ ಅಂದರೆ ಮಂಜುನಾಥ್ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಅವರಿಬ್ಬರು ಹೋಗಿ ತಿಮ್ಮಪ್ಪನ ಮನೆ ಹತ್ರ ಕೇಳ್ತಾರೆ, ನಮ್ಮ ತಾಯಿ ಕಳಿಸು ಅಂತೇಳಿ ಅವ್ರ ಮಗ ಕೇಳ್ತಾನೆ. ಆವಾಗ ಅವನ ಫೋನು ಸ್ವಿಚ್ ಆಫ್ ಮಾಡ್ಕೊಂಡು ಅವನನ್ನು ಅಲ್ಲೇ ಹಿಡ್ಕೊಂಡು ಅವ್ರು ಕಳ್ಸಲ್ಲ.
ಕಳಿಸದೇ ಇದ್ದವಾಗ ನಾವು ಏನು ಮಾಡೋದು, ನಮಗೆ ಇನ್ನೇನು ಮಾಡೋ ದಾರಿ ಇಲ್ಲ ಅಂತೇಳಿ ಸೀದಾ ನಮ್ಮ ಅಷ್ಟು ಸದಸ್ಯರು ಕೂಡ ಕೌಚೂರು ಸೊಸೈಟಿಗೆ ಹೋಗ್ತಾರೆ. ಅಲ್ಲಿ ಮೀಟಿಂಗಿಗೆ ಹೋಗ್ತಾರೆ. ಮೀಟಿಂಗಿಗೆ ಹೋದ ತಕ್ಷಣ ಕೋರಮ್ ಆಗಲ್ಲ, ಅವ್ರಿಗೆ ಆರಾಗುತ್ತೆ, ನಮ್ಗೆ ಆರಾಗುತ್ತೆ. ಅಲ್ಲಿಂದ ವಾಪಸ್ ಬರ್ತಾರೆ. ನೆಕ್ಸ್ಟ್ ಮೀಟಿಂಗ್ ದಿನಾಂಕವನ್ನು ನಿಗದಿಪಡಿಸಬೇಕಾಗಿತ್ತು. ಆ ಟೈಮಲ್ಲಿ ಕಾರ್ಯದರ್ಶಿ ನಿಗದಿಪಡಿಸಲಿಲ್ಲ, ವಾಪಸ್ ಹೋಗ್ತಾರೆ. ವಾಪಸ್ ಹೋದ್ಮೇಲೆ ಅವರೊಂದು ಆರೋಪ ಮಾಡ್ತಾರೆ ನನ್ನ ಮೇಲೆ, ಇಲ್ಲ ಕಿಡ್ನಾಪನ್ನು ಮಾಡಿದ್ದಾರೆ ನಮ್ಮ ಕ್ಯಾಂಡಿಡೇಟನ್ನು ಅಂತೇಳಿ. ನಾನು ಅಲ್ಲಿ ಹೋಗಲೂ ಇಲ್ಲ, ಯಾವುದೇ ಕಿಡ್ನಾಪನ್ನು ಮಾಡಲೂ ಇಲ್ಲ. ಸುಳ್ಳು ಆರೋಪವನ್ನು ಮಾಡಿ ಒಬ್ಬನ್ನ ಕರ್ಕೊಂಡು ಬಂದು ನಾನು ಮಾಧ್ಯಮದಲ್ಲಿ ನೋಡಿದೆ, ಅವನ ಹತ್ರ ಸುಳ್ಳು ಹೇಳಿ ನನ್ನ ಮೇಲೆ ಆರೋಪ ಮಾಡಿಸ್ತಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ನನ್ನ ಮೇಲೆ ದೂರನ್ನು ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ಪೊಲೀಸರು ಹೇಳ್ತಾರೆ ಅಧಿಕೃತವಾಗಿ ಅವ್ರ ಮಕ್ಕಳು ಅಥವಾ ಅವ್ರ ಹೆಂಡತಿ ಕಂಪ್ಲೇಂಟ್ ಕೊಡಲಿ, ಯಾರು ಕಂಪ್ಲೇಂಟ್ ಕಿಡ್ನಾಪ್ ಮಾಡಿದ್ದಾರೆ ಅಂತೇಳಿ, ಆವಾಗ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅಂತ. ಆದರೂ ಇವ್ರು ಬಿಡಲ್ಲ, ಏನೇನೋ ರೀತಿಯ ಪ್ರೆಷರ್ ಹಾಕಿ ಪೊಲೀಸ್ ಇಲಾಖೆ ಮೇಲೆ ಅವ್ರನ್ನ ಕೇಸ್ ಮಾಡಲೇಬೇಕು ಅಂತೇಳಿ, ನನ್ನ ಮೇಲೆ ಕೇಸ್ ಮಾಡಲೇಬೇಕು ಅಂತೇಳಿ ಒತ್ತಡ ತರ್ತಾರೆ. ಆದರೆ ಪೊಲೀಸ್ ಇಲಾಖೆ ಸತ್ಯ ಅಸತ್ಯವನ್ನು ಪರಿಶೀಲನೆ ಮಾಡಿ ನಾವು ಕೇಸ್ ಮಾಡ್ತೀವಿ ಅಂತೇಳಿ ಅಲ್ಲಿಗೆ ಅದನ್ನು ಬಿಡ್ತಾರೆ. ಅದಾದಮೇಲೆ ಏನು ಮಾಡಬೇಕು ಅಂದರೆ ನಾವು ಅಲ್ಲಿಗೆ ಬ ಸುಮ್ಮನೆ ಮನೆಗೆ ಹೋಗ್ತೀವಿ. ಬೆಳಗ್ಗೆ ಒಂದು ಎರಡು ದಿವಸ ಆದಮೇಲೆ ಮೀಟಿಂಗ್ ಕರಿಬೇಕು ಅಂತೇಳಿ ನಾವು ಹತ್ತೊಂಬತ್ತನೇ ತಾರೀಕಿಗೆ ಮೀಟಿಂಗ್ ಕರಿಬೇಕು ಅಂತೇಳಿ ಸೆಕ್ರೆಟ್ರಿ ಹೇಳ್ತಾರೆ. ಆವಾಗ ಎಲ್ಲರ ಮನೆಯಲ್ಲೂ ಹದಿನೇಳನೇ ತಾರೀಕಿನ ದಿವಸ ಮತ್ತೆ ಅದೇ ಏಳು ಜನ, ಮಂಜಮ್ಮ ಮತ್ತು ನಾಗರಾಜ್ ಒಕ್ಕಲಿಗ, ಕೇಶವ ಗೌಡ್ರ, ಕೇಶವ ನಾಯ್ಕ ಎಲ್ಲರೂ ಸೇರಿ ಮತ್ತೆ ನಮಗೆ ಬರ್ತಾರೆ ನಮ್ಮ ಮನೆಗೆ. ನಮ್ಮ ಮನೆಗೆ ಬಂದು ಅಥವಾ ನನ್ನ ಹತ್ರ ಮಾತಾಡಿದಾಗ, ಮಾಲಿಂಗ ಅವರೆಲ್ಲ ಸೇರಿ ಮಾತಾಡಿದಾಗ, ಇಲ್ಲ ನಾವು ಹೇಳಿದ್ರೆ ಏಳು ಜನ ಒಟ್ಟಿಗೆ ಇದ್ದೀವಿ, ಮೀಟಿಂಗ್ ಕರೆದಾಗ ನಾವು ಮತ್ತೆ ಕೆ ಡಿ ಸಿ ಸಿ ಬ್ಯಾಂಕಿಗೆ ಪ್ರತಿನಿಧಿ ಕೊಡಲಿಕ್ಕೆ ರೆಡಿ ಇದ್ದೀವಿ, ನಾವು ನಿಮಗೆ ಕೊಡ್ತೀವಿ ಅಂತೇಳಿ. ಆವಾಗ ಇವರು ಮತ್ತೊಂದು ಆರೋಪ ಮಾಡಿದ್ದಾರೆ. ಒಂದು ಒಕ್ಕಲಿಗರು ಯಾವುದೋ ಒಂದು ಹೆಣ್ಮಗಳನ್ನು ಕರ್ಕೊಂಡು ಬಂದು, ಆಮೇಲೆ ಆ ಗಂಡ ಹೆಂಡತಿ ಇಬ್ಬರು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಇವರು ಕೊಲೆ ಮಾಡುವಂಥ ಪ್ರಯತ್ನವನ್ನು ಕೊಲೆ ಮಾಡ್ತಾರೆ ವಸಂತ ನಾಯ್ಕರು, ಮತ್ತು ನಮಗೆ ಮಕ್ಕಳಿಗೆಲ್ಲ ಹೆದರಿಸಿದ್ರು, ನಿನ್ನ ಗಂಡನ ಕೈಕಾಲು ಮುರಿತೀವಿ ಅಂತ ಹೇಳಿದರು ಅಂತೇಳಿ ಆ ಹೆಣ್ಮಗಳ ಹತ್ರ ಹೇಳಿಸಿ ನನ್ನ ಮೇಲೆ ಆರೋಪ ಮಾಡಿ ರಾತ್ರಿ ಹನ್ನೊಂದು ಗಂಟೆಗೆ ಕರ್ಕೊಂಡು ಬಂದು ಎಷ್ಟನೇ ತಾರೀಕಿಗೆ ಅಂದರೆ ಹದಿನಾರನೇ ತಾರೀಕಿನ ಸಂಜೆ ಇರಬೇಕು, ಪೊಲೀಸ್ ಸ್ಟೇಷನ್ನಿಗೆ ಹೋಗಿ ರಾತ್ರಿ ಹನ್ನೊಂದು ಗಂಟೆಗೆ ಇವರು ತಿಮ್ಮಪ್ಪ ಮಡಿವಾಳು ಮತ್ತು ಅವರೆಲ್ಲ.